ವಿದ್ಯೆ ಕಲಿಯದ ಒಂದು ಹಳ್ಳಿಯ ಮಹಿಳೆ ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಸಾಧನೆಯನ್ನು ಮಾಡ್ಬೋದು ಅನ್ನುವಂಥದ್ದನ್ನು Saalumarada Thimmakka ತೋರಿಸಿದ್ದಾರೆ. ದೇಶಕ್ಕೆ ಒಳ್ಳೆ ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿದರು, ಪರಿಸರದ ಕಾಳಜಿಯನ್ನು ವಹಿಸಿದರು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅವರನ್ನು ಗುರುತಿಸಿ ಎಲೆ ಮರೆಯ ಕಾಯಿ ಅಂತಿದ್ದ ಸಾಲುಮರದ ತಿಮ್ಮಕ್ಕನಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ದೇಶದಾದ್ಯಂತ ಅವರು ಸುದ್ದಿ ಆದರು. ಅದಾದ ಮೇಲೆ ನ್ಯಾಷನಲ್ ಸಿಟಿಸನ್ ಅವಾರ್ಡ್, ಈ ರೀತಿಯ ಹಲವಾರು ಪುರಸ್ಕಾರಗಳಿಗೆ Saalumarada Thimmakka ಇವತ್ತು ಸಾಕ್ಷಿಯಾಗಿದ್ದಾರೆ, ಅವರಿಗೆ ಸಿಕ್ಕಿದೆ. ಸಾಮಾನ್ಯರಲ್ಲಿ ಸಾಮಾನ್ಯ ಮಹಿಳೆ ಕೂಡ ಇಂಥ ಒಂದು ಅದ್ಭುತವಾದಂಥ ಸಾಧನೆಯನ್ನು ಮಾಡಿ ದೇಶದ ಗಮನವನ್ನು ಸೆಳೆಸಿದ ಸೆಳೆದಿದ್ದಾರೆ. ಮುಂದಿನ ಪೀಳಿಗೆಗೆ ಅವರು ಪ್ರೇರಣೆಯಾಗಿದ್ದಾರೆ. ಸಾಲುಮರದ ತಿಮ್ಮಕ್ಕನನ್ನು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಪರಿಸರ ನೆನ್ಪಿಟ್ಕೊಳ್ಳುತ್ತೆ ಅನ್ನುವಂಥದ್ದು ಸತ್ಯ ಇದೆ. ಇವತ್ತು ನಮ್ಮ ಜೊತೆ ಅವರು ಇಲ್ಲ. ಅವರ ಸಾಕು ಮಗ ಉಮೇಶ್ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ನಿರಂತರವಾಗಿ ಅವರ ಜೊತೆಗಿದ್ದರು. ಅವರಿಗೆ, ಅವರೆಲ್ಲ ಬಂಧುವರ್ಗದವರಿಗೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ. ಅವರ ಕೆಲಸ ನಮ್ಮೆಲ್ಲರಿಗೂ ಪ್ರೇರಣೆ ಆಗಲಿ, ಮುಂದಿನ ಪೀಳಿಗೆಗೆ ಪ್ರೇರಣೆ ಆಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ.
ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಛಲವಾದಿ ಗುರುಪೀಠ, ಚಿತ್ರದುರ್ಗ. ಅಜ್ಜಿಯವರು ಈ ಮಟ್ಟದ ಸಾಧನೆ ನೂರ ಹದಿನಾಲ್ಕು ವರ್ಷದ ತನಕ ಒಂದು ಸಾತ್ವಿಕವಾದಂಥ ಜೀವನ, ನಿಸ್ವಾರ್ಥವಾದಂಥ ಜೀವನ ಹಾಗೂ ಪ್ರಾಮಾಣಿಕವಾದಂಥ ಜೀವನ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ಪ್ರಪಂಚಕ್ಕೇ ಮಾದರಿಯಾದಂಥ ಜೀವನ. ಇವತ್ತು ಮಕ್ಕಳು ಅಂದರೆ ಏನೇನೋ ಕಲ್ಪನೆ ಇಟ್ಕೊಂಡಿರೋರ್ನೆಲ್ಲ ನಾವು ನೋಡ್ತೀವಿ. ಆದರೆ ಗಿಡ ಮರ ಬಳ್ಳಿಗಳನ್ನು ನನ್ನ ಮಕ್ಕಳು ಅಂಥೇಳಿ ಯಾರಾದರೂ ಪ್ರಪಂಚದಲ್ಲಿ ಮೊದಲನೇದಾಗಿ ತೀರ್ಮಾನ ತಗೊಂಡು ಇವತ್ತು ಭಾಳಷ್ಟು ಬೆಲೆ ಬಾಳುವ ಪರಿಸರ ಸಂಪತ್ತನ್ನು ತನ್ನ ಜೀವಮಾನದಲ್ಲೇ ಕೊಡುಗೆ ಕೊಟ್ಟಿದ್ದರೆ ಅದು ನಮ್ಮ ವೃಕ್ಷಮಾತೆ Saalumarada Thimmakka ಅವರು ಅಂತ ಹೇಳೋಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಇದೆ. ಆದರೆ ವಿಷಾದನೀಯ ಸಂಗತಿ, ಅವರೆಲ್ಲರೂ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಬುದ್ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಚಿರಶಾಂತಿಯನ್ನು ಕೊಡಲಿ. ನಮ್ಮಂಥ ಯುವಕರಿಗೆ, ಮಠಾಧೀಶರಿಗೆ ಬರೇ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡೋ ಅಂಥದ್ದಲ್ಲ, ಪರಿಸರ ಜಾಗೃತಿನೂ ಕೂಡ ಮಾಡಲಿ ಅಂಥೇಳಿ ಅವರು ನಮ್ಮ ಸಾನ್ನಿಧ್ಯದಲ್ಲಿ ಸಾಕಷ್ಟು ಗಿಡ ಮರಗಳನ್ನು ಕರ್ನಾಟಕದಾದ್ಯಂತ ನೆಡೋದಕ್ಕೆ, ಮಾಡೋದಕ್ಕೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟು ನಮ್ಮ ಜೊತೆಗೆ ಭಾಗವಹಿಸಿದ್ರು. ಹಾಗಾಗಿ ಅಂಥವ್ರನ್ನ ನಾವು ಅಗಲಿದ್ದೀವಿ ಅನ್ನೋದು ಒಂದು ವಿಷಾದನೀಯ ಸಂಗತಿ.
ಅವರಿಗೆ ಒಂದು ಚಿರಶಾಂತಿ ದೊರೀಲಿ ಅಂತ ನಾನಾದರೂ ಕೂಡ ಭಗವಂತನಲ್ಲಿ ಮತ್ತೆ ಪ್ರಾರ್ಥಿಸ್ಕೊಂಡು ನನ್ನ ವಿಷಾದನೀಯ ನುಡಿಗಳನ್ನ ಮುಗಿಸ್ತೇನೆ. ಎಲ್ರಿಗೂ ಶರಣಾರ್ಥಿಗಳು.